ಭಾರತ ದೇಶದ ಏಳು ಪವಿತ್ರ ನದಿಗಳಲ್ಲಿ ಒಂದಾಗಿರುವ ನರ್ಮದಾ ನದಿ, ಇದು ಭಾರತೀಯ ಸಂಸ್ಕೃತಿ, ಆರ್ಥಿಕ ದೃಷ್ಟಿಯಿಂದಲೂ ಮಹತ್ವದ ಪಾತ್ರವಹಿಸುವ ನದಿಯಾಗಿದೆ. ಈ ನದಿಯು ಮೈಕಲ್ ಶ್ರೇಣಿಯ ಅಮರಕಂಟಕ ಪರ್ವತದಿಂದ ಉಗಮಗೊಂಡು ಸುಮಾರು ಒಂದು ಸಾವಿರದ ಮುನ್ನೂರ ಹನ್ನೆರಡು ಕಿಲೋಮೀಟರ್ ದೂರ ಹರಿಯುತ್ತಾ ಮಧ್ಯಪ್ರದೇಶ, ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯಗಳ ಮುಖಾಂತರ ಅರಬ್ಬಿ ಸಮುದ್ರಕ್ಕೆ ಸೇರುತ್ತದೆ. ಈ ನದಿ ಬಹುತೇಕ ವಿಶಿಷ್ಟವಾಗಿದೆ, ಏಕೆಂದರೆ ಇದು ಪಶ್ಚಿಮ ದಿಕ್ಕಿನ ಹರಿಯುವ ನದಿಗಳೊಂದಾಗಿದೆ, ವಿಂಧ್ಯ ಹಾಗೂ ಸತ್ಪುರ ಶ್ರೇಣಿಗಳ ನಡುವೆ ಹರಿಯುತ್ತದೆ. ಇದರಿಂದ ಈ ನದಿ ಸಂಸ್ಕೃತಿ ಮತ್ತು ಪರಿಸರ ವರ್ತಮಾನಗಳಲ್ಲಿ ತನ್ನದೇ ಆದ ವಿಶಿಷ್ಟ ಸ್ಥಾನಮಾನವನ್ನು ಹೊಂದಿದೆ. ನರ್ಮದಾ ನದಿಯು ಪರ್ವತಗಳ ನಡುವೆ ಕಣಿವೆಯಲ್ಲಿ ಹರಿಯುವ ಭಾರತದ ಏಕೈಕ ನದಿ. ಸುಮಾರು ತೊಂಬತ್ತೆಂಟು ಸಾವಿರದ ಏಳುನೂರ ತೊಂಬತ್ತಾರು ಚದರ ಕಿಲೋಮೀಟರ್ ಜಲಾನಯನ ಪ್ರದೇಶವನ್ನು ಹೊಂದಿದ್ದು ಭಾರತದ ಅತಿದೊಡ್ಡ ಜಲನಯನ ಪ್ರದೇಶವಾಗಿದೆ. ಈ ಜಲಾನಯನ ಪ್ರದೇಶದಲ್ಲಿ ವಿಂಧ್ಯ, ಮೈಕಲ್, ಸಾತ್ಪುರ ಪರ್ವತ ಶ್ರೇಣಿಗಳು ಇರುವುದರಿಂದ ಈ ನದಿಯು ಮನಮೋಹಕ ಸೌಂದರ್ಯದಿಂದ ಮೆರೆಯುತ್ತದೆ. ನರ್ಮದಾ ನದಿಯು ನಲವತ್ತೊಂದು ಉಪನದಿಗಳನ್ನು ಹೊಂದಿದೆ. ಅದರಲ್ಲಿ ಮುಖ್ಯವಾಗಿ ಶಕ್ಕರ್, ತವಾ, ಬರ್ನಾ, ಹಿರಾನ್, ಕೋಲರ್ ಮತ್ತು ಓರ್ಸಾಂಗ್ ಮೊದಲಾದವುಗಳಿವೆ. ಈ ಉಪನದಿಗಳು ನರ್ಮದಾ ನದಿಯ ನೀರಿನ ಪ್ರಮಾಣವನ್ನು ಹೆಚ್ಚಿಸಿ ನದಿಯ ಪಶ್ಚಿಮ ಹಾಗೂ ಮಧ್ಯ ಭಾರತದ ಸಂಪತ್ತಿಗೆ ಮಹತ್ವದ ಕೊಡುಗೆ ನೀಡುತ್ತವೆ. ಕ್ರಿಸ್ತಶಕ ಎರಡನೇ ಶತಮಾನದಲ್ಲಿ ಗ್ರೀಕ್ ಭೂಗೋಳಶಾಸ್ತ್ರಜ್ಞ ಟಾಲೆಮಿ ಈ ನದಿಯನ್ನು ನಮದೆ ಎಂದು ಉಲ್ಲೇಖಿಸಿದ್ದಾರೆ. ಇದರಿಂದ ನರ್ಮದಾ ನದಿಯು ಪುರಾತನ ಕಾಲದಿಂದ ಐತಿಹಾಸಿಕವಾಗಿ ಮಹತ್ವದ ನದಿಯೆಂದು ಸ್ಪಷ್ಟವಾಗುತ್ತದೆ. ರಾಮಾಯಣ, ಮಹಾಭಾರತ, ಪುರಾಣಗಳಲ್ಲಿ ನರ್ಮದಾ ನದಿಯನ್ನು ಪುರಾತನ ಕಾಲದಿಂದ ಪವಿತ್ರ ನದಿ ಎಂದು ಪರಿಗಣಿಸಲಾಗಿದೆ. ನರ್ಮದೆಯು ಭಾರತ ಪುಣ್ಯಭೂಮಿಯ ಸಾಂಸ್ಕೃತಿಕ ಸಂಪತ್ತಿನ ಅವಿಭಾಜ್ಯವಾಗಿದೆ. ಈ ನದಿಯ ಧಾರ್ಮಿಕ ಮಹತ್ವ ಮತ್ತು ಪವಿತ್ರತೆಯ ಕ್ಷೇತ್ರಗಳು. ನರ್ಮದಾ ಕೊಂಡ, ಅಮರಕಂಟಕ ಈ ನದಿಯು ಹುಟ್ಟುವ ಸ್ಥಳವಾಗಿದೆ. ಇದು ಸಾವಿರಾರು ವರ್ಷಗಳಿಂದ ಹಿಂದೂ ಧರ್ಮದಲ್ಲಿ ಪವಿತ್ರ ತೀರ್ಥಯಾತ್ರೆಯ ಸ್ಥಳವಾಗಿದೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗವು ನರ್ಮದಾ ನದಿಯ ದಡದ ಮೇಲಿದೆ. ಇದು ಮಧ್ಯಪ್ರದೇಶ ರಾಜ್ಯದ ಖಾಂಡ್ವಾ ಜಿಲ್ಲೆಯಲ್ಲಿದೆ. ಶಿವಪುರಿ ದ್ವೀಪ ಎಂದು ಕರೆಯುತ್ತಾರೆ. ಈ ದ್ವೀಪದ ಸುತ್ತಲೂ ನರ್ಮದಾ ನದಿ ಹರಿಯುತ್ತದೆ. ಇದು ಓಂ ಆಕಾರವನ್ನು ಹೋಲುತ್ತದೆ.
ನದಿ ತೀರದಲ್ಲಿ ಜಬ್ಬಲಪುರ, ಹೋಶಂಗಾಬಾದ್, ಮಹೇಶ್ವರ ಮುಂತಾದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕೇಂದ್ರಗಳು ಕಂಡುಬರುತ್ತವೆ. ಈ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪನಾಶವಾಗುತ್ತದೆ ಎಂಬ ನಂಬಿಕೆಯಿದೆ. ನರ್ಮದಾ ಪ್ರದಕ್ಷಿಣಾ ಯಾತ್ರೆ ವಿಶ್ವದ ಪ್ರಮುಖ ತೀರ್ಥಯಾತ್ರೆಗಳಲ್ಲಿ ಒಂದಾಗಿದೆ. ನರ್ಮದಾ ನದಿಯ ದಡದಲ್ಲಿರುವ ಪ್ರಮುಖ ಜಲಪಾತಗಳು. ಧುವಂಧರ್ ಜಲಪಾತ ಜಬಲ್ಪುರದ ಬಳಿ ಇರುವ ನರ್ಮದಾ ನದಿಯ ಅತಿ ದೊಡ್ಡ ಹಾಗೂ ಅತ್ಯಂತ ಪ್ರಸಿದ್ಧ ಜಲಪಾತ. ಧೂಮಿಯಂತೆ ತೋರುವ ಜಲಪ್ರವಾಹದಿಂದ ಧುವಂಧರ್ ಎಂಬ ಹೆಸರನ್ನು ಪಡೆದಿದೆ. ಮಂದಾರ್ ಜಲಪಾತ ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲೆಯಲ್ಲಿ ನೆಲೆಗೊಂಡಿದೆ. ನದಿಯ ಶಾಂತ ಹರಿವಿನಿಂದ ನಿರ್ಮಾಣವಾದ ಸುಂದರ ಜಲಪಾತಗಳಲ್ಲಿ ಒಂದು. ದರ್ದಿ ಜಲಪಾತ ಮಧ್ಯಪ್ರದೇಶದ ಹರ್ದಾ ಜಿಲ್ಲೆಯಲ್ಲಿ ಇದೆ. ನದಿಯ ಹಸಿರು ತೀರ ಪ್ರದೇಶಗಳ ನಡುವೆಯೇ ಹರಿಯುತ್ತಾ ಪ್ರಕೃತಿಯ ಸೊಬಗು ಮೂಡಿಸುತ್ತದೆ. ಸಹಸ್ರಧಾರ ಜಲಪಾತ ಮಹೇಶ್ವರದ ಸಮೀಪದಲ್ಲಿರುವ ಈ ಜಲಪಾತವು ನೂರಾರು ಸಣ್ಣ ಸಣ್ಣ ಜಲಧಾರೆಗಳು ಒಂದೇ ಸಮಯದಲ್ಲಿ ಹರಿದು ಬರುವ ಅಪೂರ್ವ ಸೌಂದರ್ಯದಿಂದ ಕೂಡಿದೆ. ನದಿಯ ಮೇಲೆ ನಿರ್ಮಿತವಾದ ಅಣೆಕಟ್ಟುಗಳು ಮತ್ತು ಜಲವಿದ್ಯುತ್ ಯೋಜನೆಗಳು. ನದಿಯ ಶಕ್ತಿಯನ್ನು ಉಪಯೋಗಿಸಿ ನಿರ್ಮಿಸಲ್ಪಟ್ಟ ಪ್ರಮುಖ ಅಣೆಕಟ್ಟುಗಳು. ಸರ್ದಾರ್ ಸರೋವರ ಅಣೆಕಟ್ಟು ಇದು ಒಂದು ಸಾವಿರದ ನಾನೂರ ಐವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡುತ್ತದೆ. ಇಂದಿರಾ ಸಾಗರ್ ಅಣೆಕಟ್ಟು ಒಂದು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡುತ್ತದೆ. ಇದರ ಜೊತೆಗೆ ಓಂಕಾರೇಶ್ವರ, ಬಾರ್ಗಿ, ಮಹೇಶ್ವರ ಹೀಗೆ ಹಲವಾರು ಅಣೆಕಟ್ಟುಗಳು ನರ್ಮದಾ ನದಿಯ ಮೇಲೆ ನಿರ್ಮಿಸಲಾಗಿದೆ. ಈ ಯೋಜನೆಗಳು ನದಿ ನೀರಿನ ಸಮರ್ಥ ನಿಯಂತ್ರಣ, ಕೃಷಿ ನೀರಾವರಿ ಹಾಗೂ ರಾಜ್ಯಗಳಿಗೆ ವಿದ್ಯುತ್ ಒದಗಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ನರ್ಮದಾ ನದಿ ಜಲ ವಿವಾದ ಮತ್ತು ಬಚಾವೋ ಆಂದೋಲನ ಕಾರ್ಯಕ್ರಮಗಳು. ಒಂದು ಸಾವಿರದ ಒಂಬೈನೂರ ಅರವತ್ತರ ದಶಕದಿಂದ ನರ್ಮದಾ ನದಿಯ ನೀರಿನ ಹಂಚಿಕೆಯಲ್ಲಿ ವಿವಿಧ ರಾಜ್ಯಗಳ ನಡುವೆ ವಿವಾದ ಹುಟ್ಟಿಕೊಂಡಿತು. ಆದ ಕಾರಣ ಒಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ರಲ್ಲಿ ನರ್ಮದಾ ಜಲ ವಿವಾದ ನ್ಯಾಯಮಂಡಳಿ ಸ್ಥಾಪನೆಯಾಯಿತು. ಮುಂದೆ ಒಂದು ಸಾವಿರದ ಒಂಬೈನೂರ ಎಂಬತ್ತು ರಲ್ಲಿ ನರ್ಮದಾ ನಿಯಂತ್ರಣ ಪ್ರಾಧಿಕಾರ ನೀರಿನ ನಿರ್ವಹಣೆ ಕಾರ್ಯನಿರ್ವಹಿಸುವಲ್ಲಿ ತೊಡಗಿಸಿಕೊಂಡಿತು. ಒಂದು ಸಾವಿರದ ಒಂಬೈನೂರ ಎಂಬತ್ತೈದು ರಲ್ಲಿ ನರ್ಮದಾ ಬಚಾವೋ ಆಂದೋಲನ ನರ್ಮದಾ ನದಿ ಎದುರಿಸುತ್ತಿದ್ದ ಅನೇಕ ಕೊರತೆಗಳನ್ನು ಬಗೆಹರಿಸುವಲ್ಲಿ ನರ್ಮದಾ ಬಚಾವ್ ಆಂದೋಲನ ಒಂದು ಮಹತ್ವದ ಹೆಜ್ಜೆ ಇಟ್ಟಿತು. ಪುನರ್ವಸತಿ ಯೋಜನೆಗಳ ಕೊರತೆ, ಹೋರಾಟಗಾರರ ಹಕ್ಕುಗಳು ಹಾಗೂ ಪರಿಸರ ಕಾಳಜಿಗಳಿಗೆ ದೇಶಾದ್ಯಂತ ಜಾಗೃತಿ ಮೂಡಿಸಿತು. ಮೇಧಾ ಪಾಟ್ಕರ್ ಮತ್ತು ಬಾಬಾ ಆಮ್ಟೆ ಅವರ ನೇತೃತ್ವದಲ್ಲಿ ಹೋರಾಟವು ಪ್ರಮುಖ ಯಶಸ್ಸು ಕಾಣಿತು.
ಗುಜರಾತಿನ ಕೆವಾಡಿಯಾ ಪಟ್ಟಣದಲ್ಲಿ ಭಾರತದ ಮೊದಲ ಉಪಪ್ರಧಾನಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಪ್ರತಿಮೆ ಸ್ಥಾಪಿಸಲಾಯಿತು. ಎರಡು ಸಾವಿರದ ಹದಿನೆಂಟು ರಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಏಕತಾ ಪ್ರತಿಮೆ ಭವ್ಯವಾಗಿ ಉದ್ಘಾಟಿಸಲ್ಪಟ್ಟಿತು. ಇದು ವಿಶ್ವದ ಅತಿ ಎತ್ತರದ ಪ್ರತಿಮೆಯಾಗಿದೆ ಮತ್ತು ಏಕತಾ ಪ್ರತಿಮೆ ಎಂಬ ಕೀರ್ತಿಗೆ ಪಾತ್ರವಾಗಿದೆ ಮತ್ತು ಇದು ನರ್ಮದಾ ನದಿಯ ದಡದ ಮೇಲೆ ಇದೆ ಎಂಬುದು ಇನ್ನೊಂದು ವಿಶೇಷ. ನರ್ಮದಾ ಕಾಲುವೆ ಸುಮಾರು ಐನೂರ ಮೂವತ್ತೆರಡು ಕಿಲೋಮೀಟರ್ ಉದ್ದವಾಗಿದ್ದು, ಇದು ಗುಜರಾತ್ ಮತ್ತು ರಾಜಸ್ಥಾನದ ಬರಪ್ರದೇಶಗಳಿಗೆ ನೀರಾವರಿ ಒದಗಿಸುತ್ತದೆ. ಒಟ್ಟು ಇಪ್ಪತ್ತೊಂದು ಲಕ್ಷ ಹೆಕ್ಟೇರ್ ಕೃಷಿ ಭೂಮಿಗೆ ನೀರು ಸರಬರಾಜು ಮಾಡಲಾಗುತ್ತದೆ. ರಾಜಸ್ಥಾನದ ಜಾಲೋರ್ ಮತ್ತು ಬರ್ಮರ್ ಜಿಲ್ಲೆಗಳಿಗೂ ಕಾಲುವೆಯ ಮೂಲಕ ನೀರು ಹಂಚಲಾಗುತ್ತದೆ. ಈ ನದಿಯ ತೀರದ ಪ್ರಮುಖ ನಗರಗಳು ಮತ್ತು ಕೈಗಾರಿಕೆಗಳು. ನದಿಯ ನೆರವಿನಿಂದ ಜಬಲ್ಪೂರ್, ಖಾಂಡ್ವಾ, ಭರೂಚ್ ಪ್ರಮುಖ ನಗರಗಳು ಪ್ರಗತಿಯತ್ತ ಸಾಗುತ್ತಿವೆ. ಜೊತೆಗೆ ತಂಬಾಕು, ಜವಳಿ, ಔಷಧಿ, ಗಾಜು, ಯಂತ್ರಾಂಗಗಳು ಮತ್ತು ಪೈಪಿ ತಯಾರಿಕೆಯ ಕೈಗಾರಿಕೆಗೆ ಸಹಾಯಕವಾಗಿದೆ. ಈ ನದಿಯ ತೀರದಲ್ಲಿ ಕಂಡುಬರುವ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು. ಕನ್ಹಾ ರಾಷ್ಟ್ರೀಯ ಉದ್ಯಾನವನ ಭಾರತದಲ್ಲಿರುವ ಅತಿ ದೊಡ್ಡ ಮತ್ತು ಅತ್ಯಂತ ಪ್ರಸಿದ್ಧ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಒಂದು. ಇದು ಮಧ್ಯಪ್ರದೇಶದ ಮಂಡ್ಲಾ ಮತ್ತು ಬಲಾಘಾಟ್ ಜಿಲ್ಲೆಗಳಲ್ಲಿದೆ. ಒಂದು ಸಾವಿರದ ಒಂಬೈನೂರ ಐವತ್ತೈದು ರಲ್ಲಿ ರಾಷ್ಟ್ರೀಯ ಉದ್ಯಾನವನವಾಗಿ ಘೋಷಿಸಲ್ಪಟ್ಟಿದ್ದು, ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರು ರಲ್ಲಿ ಪ್ರಾಜೆಕ್ಟ್ ಟೈಗರ್ ಅಡಿಯಲ್ಲಿ ಕನ್ಹಾ ಟೈಗರ್ ರಿಸರ್ವ್ ಆಗಿಯೂ ಸ್ಥಾಪಿಸಲ್ಪಟ್ಟಿದೆ. ಗಾಢವಾದ ಸಾಲುಮರಗಳ ಕಾಡುನಲ್ಲಿ, ಹುಲ್ಲುಗಾವಲಿನ ಹಸಿರಿನಲ್ಲಿ ಈ ನದಿಗಳು ಮತ್ತು ಉದ್ಯಾನವನದ ಸೌಂದರ್ಯ ಹೆಚ್ಚಿಸುತ್ತದೆ. ಸತ್ಪೂರ್ ರಾಷ್ಟ್ರೀಯ ಉದ್ಯಾನವನ ಇದು ಕೂಡ ಮಧ್ಯಪ್ರದೇಶದಲ್ಲಿ ಕಂಡುಬರುವ ವನ್ಯಜೀವಿಧಾಮವಾಗಿದೆ. ಇಲ್ಲಿ ಕಂಡುಬರುವ ಪ್ರಾಣಿಗಳೆಂದರೆ ಹುಲಿ, ಚಿರತೆ, ನೀಲ್ಗೈ, ಸಾಂಬಾರ್, ಗೃಹ ಪಕ್ಷಿಗಳು ಮತ್ತು ಅನೇಕ ಕಾಡುಜೀವಿಗಳು. ಈ ಪ್ರದೇಶದಲ್ಲಿ ನೈಸರ್ಗಿಕ ಸಮತೋಲನ ಕಾಪಾಡಲು ಹಾಗೂ ಜಲಮಾರ್ಗದ ಪರಿಸರವನ್ನು ಉಳಿಸಲು ನರ್ಮದಾ ನದಿ ಮಹತ್ವದ ಪಾತ್ರ ವಹಿಸುತ್ತದೆ. ನರ್ಮದಾ ನದಿ ನೀರಿನ ಅಂತಾರಾಜ್ಯ ಒಪ್ಪಂದಗಳು ಮತ್ತು ನಿರ್ವಹಣೆಗಳು. ಒಂದು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ನರ್ಮದಾ ನೀರಿನ ಹಂಚಿಕೆಗೆ ಸಂಬಂಧಿಸಿದ ವಿವಿಧ ಒಪ್ಪಂದಗಳು ನಡೆದಿದ್ದು, ಈ ಕುರಿತು ನ್ಯಾಯಮಂಡಳಿ ಮತ್ತು ನಿಯಂತ್ರಣ ಪ್ರಾಧಿಕಾರ ನಿರಂತರ ಗಮನ ಹರಿಸುತ್ತಿವೆ. ನರ್ಮದಾ ನದಿ ಭಾರತದ ಹೃದಯ ಭಾಗದಿಂದ ಹರಿದು ಗುಜರಾತ್ ಮೂಲಕ ಸಮುದ್ರ ಸೇರುವ ಪವಿತ್ರ ನದಿ. ಇದರ ದಡದಲ್ಲಿ ಅನೇಕ ಸುಂದರ ಜಲಪಾತಗಳು, ಧಾರ್ಮಿಕ ತಾಣಗಳು ಮತ್ತು ಐತಿಹಾಸಿಕ ಸ್ಥಳಗಳಿವೆ. ನದಿ ಜಲವಿದ್ಯುತ್ ಮತ್ತು ನೀರಾವರಿ ಮೂಲವಾಗಿದ್ದು, ಸಂಸ್ಕೃತಿ ಮತ್ತು ಪ್ರಕೃತಿಯ ಜೀವಂತ ಪ್ರತೀಕವಾಗಿದೆ. ಮಾಹಿತಿ ಇಷ್ಟ ಆದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಭಾರತದ ನದಿಗಳ ಸರಣಿಯನ್ನು ಸಾಧ್ಯವಾದಷ್ಟು ಬೆಂಬಲಿಸಿ. ಧನ್ಯವಾದಗಳು.